ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಮತ್ತೆ ಬಿಗ್ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಲ್ಲಾನು ಸರಿ ಆಯ್ತು ಅಂದ್ಕೊಳ್ಳೋ ಅಷ್ಟರಲ್ಲಿ ಇನ್ನೂ ಸರಿಯಾಗಿಲ್ಲ ಅಂತ ಸಿಗ್ನಲ್ ಕೊಡ್ತಿದೆ ಮಾರ್ಕೆಟ್. ನೋಡೋಣ, ಇವತ್ತಿನ ಈ ಡೌನ್ ಫಾಲ್ ನ ಹಿಂದಿನ ಕಾರಣಗಳೇನಿರ್ಬೋದು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ಮುನ್ನೂರ ಅರವತ್ತು ಪಾಯಿಂಟ್ಸ್ ಅಥವಾ one point four nine percent down ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ಓಪನಿಂಗ್ ಅಂತೂ ಫ್ಲಾಟಿಶ್ ಆಗಿತ್ತು, ತುಂಬಾ ದೊಡ್ಡ ಮಟ್ಟದ ರಿಯಾಕ್ಷನ್ ಏನಿರಲಿಲ್ಲ. ಇನ್ನೂರ ಎಪ್ಪತ್ನಾಲ್ಕು ನಿನ್ನೆ ಕ್ಲೋಸಿಂಗ್ ಇತ್ತು. ಇವತ್ತಿನ ಓಪನಿಂಗ್ ನೋಡಬಹುದು ಇನ್ನೂರ ಎಪ್ಪತ್ನಾಲ್ಕಕ್ಕೆ ಆಗಿದೆ. ಎಕ್ಸಾಕ್ಟ್ ಸೇಮ್ ಪಾಯಿಂಟ್ಸ್ ನಿನ್ನೆ ಕ್ಲೋಸ್ ಆಗಿದ್ದಾಗೆ ಓಪನ್ ಆಗಿದೆ. ಬಟ್ ಆ ನಂತರ ಹತ್ತು ಗಂಟೆಗೆ ಸುಮಾರಿಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು, ಪಾಸಿಟಿವ್ ಮೊಮೆಂಟಮ್ ಅನ್ನು ಪಡ್ಕೊಳ್ತು. ಆ ನಂತರ ನೋಡಬಹುದು ಕಂಟಿನ್ಯೂಸ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಕೊನೆಯಲ್ಲಿ ಸ್ವಲ್ಪ ಪುಲ್ ಬ್ಯಾಕ್ ಅನ್ನ ಮಾಡಿದೆ, ಅರೌಂಡ್ ಸಿಕ್ಸ್ಟಿ ಪಾಯಿಂಟ್ಸ್. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಏನಂತಂದ್ರೆ ಒಂದು ಕ್ರೂಷಿಯಲ್ ಲೆವೆಲ್ ಇಪ್ಪತ್ನಾಲ್ಕು ಸಾವಿರ ಲೆವೆಲ್ ಏನಿದೆ ಅದನ್ನ ಬ್ರೇಕ್ ಮಾಡಿ ಕೆಳಗಡೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟ್ಗೆ. ಯಾಕಂದ್ರೆ ಯಾವುದೇ ಒಂದು ಇವನ್ ಲೆವೆಲ್ ಏನಿರ್ತವೆ ಅವುಗಳು ಸ್ವಲ್ಪ ಇಂಪಾರ್ಟೆಂಟ್ ಆಗುತ್ತೆ. ಇಪ್ಪತ್ನಾಲ್ಕು ಸಾವಿರ, ಇಪ್ಪತ್ತ್ ಮೂರ್ ಸಾವಿರದ ಐನೂರು ಅಥವಾ ಇಪ್ಪತ್ನಾಲ್ಕು ಸಾವಿರದ ಐನೂರು, ಇಪ್ಪತ್ತಾರು ಸಾವಿರ ಅಥವಾ ಇಪ್ಪತ್ತ್ ಮೂರ್ ಸಾವಿರ, ಈ ರೀತಿಯ ಲೆವೆಲ್ಗಳು ಸ್ವಲ್ಪ ಕ್ರೂಷಿಯಲ್ ಆಗ್ತವೆ. ಅವುಗಳನ್ನ ಬ್ರೇಕ್ ಮಾಡಿದಾಗ ಕೆಲವು ಸಲ ಇನ್ನು ಕೆಳಗಡೆ ಹೋಗುವಂತ ಚಾನ್ಸಸ್ ಕೂಡ ಇರುತ್ತೆ ಮಾರ್ಕೆಟ್. ಬಟ್ ನಾಳೆ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಆ ಕ್ರೂಷಿಯಲ್ ಲೆವೆಲ್ ಅನ್ನು ಕೂಡ ಬ್ರೇಕ್ ಮಾಡಿ ಒಳಗಡೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಸಾವಿರದ ನೂರ ತೊಂಬತ್ತು ಪಾಯಿಂಟ್ಸ್ ಅಥವಾ one point four eight percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇಲ್ಲೂ ಫ್ಲಾಟ್ ಆಗಿ ಓಪನ್ ಆಯ್ತು. ಆ ನಂತರ ಡಿಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಆಮೇಲೆ ಡೌನ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯ್ತು. ನಂತರ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ನೋಡಬಹುದು zero point one percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಅಲ್ಲೇನು ಅಂತ ದೊಡ್ಡ ಡೌನ್ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ. ನಂತರ ನಿಫ್ಟಿ ಹಂಡ್ರೆಡ್ ಅಲ್ಲಿ more than one percent down performance ಇದೆ. Nifty two hundred nearly one percent down ಇದೆ. Nifty five hundred zero point seven eight percent down ಇದೆ. ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ಮಾತ್ರ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು. ಇನ್ನು ಜೀರೋ ಪಾಯಿಂಟ್ ಸೆವೆನ್ ಏಟ್ ಇಂದ one point four nine percent ವರೆಗೂ ನಿಫ್ಟಿ ಫಿಫ್ಟಿ ಇಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಇನ್ನು ಮಿಡ್ ಕ್ಯಾಪ್ ಫಿಫ್ಟಿಗೆ ಬಂದ್ರೆ zero point four percent down ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. Mid cap hundred flattish closing ಇದೆ, ಇಲ್ಲೇನು ಡೌನ್ ಪರ್ಫಾರ್ಮೆನ್ಸ್ ಬರಲಿಲ್ಲ, ಫ್ಲಾಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಇನ್ನು ಸ್ಮಾಲ್ ಕ್ಯಾಪ್ ನೋಡೋದಾದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point zero five percent positive ಅಥವಾ ಇಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. Small cap two fifty zero point one four percent positive ಇದೆ. Small cap fifty zero point one three percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಅಲ್ಲಿ ಏನಂತ ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ಲೇ ಇಲ್ಲ ಇವತ್ತು. ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದಾವೆ, ಫ್ಲಾಟಿಶ್ ಇದ್ರು ಡೌನ್ ಆಗಿಲ್ಲ. ಯಾಕಂದ್ರೆ ನಮ್ಮ ಇಂಡೆಕ್ಸ್ ಅಲ್ಲಿ ಮೇಜರ್ ಇಂಡೆಕ್ಸ್ ಅಲ್ಲಿ ಒಂದೂವರೆ ಪರ್ಸೆಂಟ್ ಡೌನ್ ಆಗಿದೆ ಅಂದ್ರೆ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಇನ್ಯಾವ ರೀತಿ ಪರ್ಫಾರ್ಮ್ ಮಾಡಬಹುದು ಅನ್ನೋ ರೀತಿ ಇರುತ್ತೆ.
ಬಟ್ ಅಲ್ಲೇನಂತ ಬಿಗ್ ರಿಯಾಕ್ಷನ್ ಬರಲಿಲ್ಲ, ನಾರ್ಮಲ್ ಆಗಿ ಕ್ಲೋಸಿಂಗ್ ಕಂಡು ಬಂದಿದೆ. ಅದೊಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಇನ್ವೆಸ್ಟರ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ. ಯಾಕಂದ್ರೆ ಸಾಕಷ್ಟು ಜನ ಇನ್ವೆಸ್ಟ್ಮೆಂಟ್ ಮಾಡಿರೋದೇ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ. ಹಾಗಾಗಿ ಅಲ್ಲೇನಂತ ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿಲ್ಲ. ಇನ್ನು ನಾವು ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬಂದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು zero point seven six percent down performance ನೋಡ್ಲಿಕ್ಕೆ ಸಿಕ್ಕಿದೆ. Auto one point six percent down ಆಗಿದೆ. Financial services one percent down ಆಗಿದೆ. ಹಾಗೆ ಎಫ್ ಎಂ ಸಿ ಜಿಗೆ ಬಂದ್ರೆ ಹಾಫ್ ಪರ್ಸೆಂಟ್ ಡೌನ್ ಆಗಿದೆ. ಇವತ್ತು ನಿಫ್ಟಿ I T ನೋಡಬಹುದು, ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. Two point three nine percent down ಅಲ್ಲಿ Nifty I T sector closing ಅನ್ನ ಕೊಟ್ಟಿದೆ. So man of the match ಇವತ್ತು ನಿಫ್ಟಿ I ಟಿಗೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಓವರ್ ಆಲ್ ಇಂಡೆಕ್ಸ್ ಅನ್ನ ಕೆಳಗಡೆ ತಗೊಂಡೋಗಿದೆ. ಅದರ ಜೊತೆಗೆ ಒಳ್ಳೆ ಕಾಂಟ್ರಿಬ್ಯೂಟ್ ಮಾಡಿದ್ದು ಆಟೋ. ಸೊ ಅದಕ್ಕೆ ಕಾರಣ ಕೂಡ ಇದೆ, ನೋಡೋಣ, ಮುಂದುವರೆದು ತಿಳ್ಕೊಳ್ಳೋಣ. ನಿಫ್ಟಿ ಮೀಡಿಯಾ ಪಾಸಿಟಿವ್ ಅಲ್ಲೇ ಇದೆ. Metal zero point two five percent down ಇದೆ. Pharma zero point four six percent down ಇದೆ. ಪಿ ಎಸ್ ಯು ಬ್ಯಾಂಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಪಾಸಿಟಿವ್ ಅಂತಾನೆ ಹೇಳ್ಬೋದು. ಪಿ ಎಸ್ ಯು ಬ್ಯಾಂಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿರೋರಿಗೆ ಬಹುಶಃ ಅಲ್ಲಿ ಒಳ್ಳೆ ಲಾಭನೇ ಇವತ್ತಾಗಿದೆ. Private banks more than one percent down ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ರಿಯಾಲ್ಟಿ ಫ್ಲಾಟಿಶ್ ಇದೆ. ಹಾಗೆ health care zero point seven six percent down ಆಗಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ more than one percent down ಆಗಿದೆ. ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ಅಂತ ದೊಡ್ಡ ರಿಯಾಕ್ಷನ್ ಏನಿಲ್ಲ. Zero point one six percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಮೆಜಾರಿಟಿ ಇಂಡೈಸಸ್ ರೆಡ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಕೆಲವೇ ಕೆಲವು ಮಾತ್ರ ಗ್ರೀನ್ ಅಲ್ಲಿ ಇದ್ದಾವೆ. ಬಟ್ ತುಂಬಾನೇ ಮಾರ್ಕೆಟ್ ಅನ್ನ ಡ್ರಾಗ್ ಮಾಡಿದ್ದು ಅಂತಂದ್ರೆ ಅದು I T sector ಹಾಗೂ ಆಟೋ ಸೆಕ್ಟರ್ ಅಂತ ಹೇಳ್ಬೋದು. ಅದರಲ್ಲೂ I T sector ಅಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಇವತ್ತಿನ ಈ ಡೌನ್ ಪರ್ಫಾರ್ಮೆನ್ಸ್ಗೆ ಏನಾದ್ರೂ ಸ್ಪೆಷಲ್ ಕಾರಣ ಇದೆಯಾ? ಆ ಕಾರಣಗಳನ್ನ ನಾವು ನೋಡೋದಾದ್ರೆ, ಮೊದಲನೇದಾಗಿ ರಷ್ಯಾ ಯುಕ್ರೇನ್ ಇಂದ ಒಂದು ಅಪ್ಡೇಟ್ ಬಂದಿದೆ. ಬಟ್ ಇದೇ ಕಾರಣಕ್ಕೆ ಮಾರ್ಕೆಟ್ ಬಿದ್ದಿದ್ಯಾ? No one knows. ನೋಡಬಹುದು, Massive enemy attack, Russia strike Ukraine energy infrastructure. Ukraine ನ ಎನರ್ಜಿ ಫೆಸಿಲಿಟೀಸ್ ಏನಿದೆ, ಅದರ ಮೇಲೆ ಟಾರ್ಗೆಟ್ ಅನ್ನ ಮಾಡಿದೆ ರಷ್ಯಾ. ಇಲ್ಲೂ ಕೂಡ ನೋಡಬಹುದು, Russia Ukraine war, Russia launches massive missile attack on energy, Russia mounts massive attack on Ukraine's energy infrastructure, Kyiv says. ಈ ಒಂದು ಅಪ್ಡೇಟ್ ಬಂದಿದೆ. ಜೊತೆಗೆ ಟ್ರಂಪ್ ಕಡೆಯಿಂದ ಕೂಡ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. Trump picks Keith Kellogg to serve as special envoy to Ukraine and Russia. Keith Kellogg ಅವರನ್ನ ಟ್ರಂಪ್ ಸ್ಪೆಷಲ್ ಎನ್ವಾಯ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ ಯುಕ್ರೇನ್ ಹಾಗೂ ರಷ್ಯಾ ಮ್ಯಾಟರ್ ನ ಡೀಲ್ ಮಾಡ್ಲಿಕ್ಕೆ. ಈ ಒಂದು ಅಪ್ಡೇಟ್ ಕೂಡ ಬಂದಿತ್ತು. ಬಟ್ ಆ ನಂತರ ಇದು ಬಂದಿದೆ, ರಷ್ಯಾ ಯುಕ್ರೇನ್ ಎನರ್ಜಿ ಫೆಸಿಲಿಟೀಸ್ ಮೇಲೆ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡಿದೆ, ಮಾಸಿವ್ ಅಟ್ಯಾಕ್ ಮಾಡಿದೆ ಅನ್ನುವಂಥದ್ದು. ಬಹುಶಃ ಇದು ಕೂಡ ಒಂದಷ್ಟು ಕಾಂಟ್ರಿಬ್ಯೂಟ್ ಮಾಡಿರ್ಬೋದು. ಯಾಕಂದ್ರೆ ರಷ್ಯಾ ಯುಕ್ರೇನ್ ವಾರ್ ಇಂಟೆನ್ಸಿಫೈ ಆಗೋದು ಕೂಡ ಮಾರ್ಕೆಟ್ಗೆ ನೆಗೆಟಿವ್ ಆಗುತ್ತೆ. ಇತ್ತೀಚೆಗೆ ನಾವು ನೋಡಿದೀವಿ ಅದಕ್ಕೆ ರಿಯಾಕ್ಷನ್ ಅನ್ನ. ಹಾಗಾಗಿ ಇದನ್ನ ಬಿಟ್ರೆ ಬೇರೆ ಏನು ಕಾರಣಗಳಿರ್ಬೋದು? ಆ ವಿಚಾರಕ್ಕೆ ಬರೋದಾದ್ರೆ, ಎಸ್ಪೆಷಲಿ ಇವತ್ತು I T sector ಅಲ್ಲಿ ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ನೋಡಬಹುದು, ಎಲ್ಲ ಹತ್ತು ಷೇರುಗಳು, I T index ಅಲ್ಲಿರುವಂತಹ ಹತ್ತು ಷೇರುಗಳು ಕೂಡ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಕೋಫೋರ್ಜ್ ಆಗ್ಬೋದು, ಪರ್ಸಿಸ್ಟೆಂಟ್ ಸಿಸ್ಟಮ್ ಆಗ್ಬೋದು, ಎಲ್ ಟಿ I M ಆಗ್ಬೋದು, ವಿಪ್ರೋ, Mphasis, T C S, tech Mahindra, H C L tech, Infosys, L T T S ಎಲ್ಲಾನು ಕೂಡ ಅದರಲ್ಲೂ zero point four nine percent ಇಂದ ಮೂರು ಮೂರುವರೆ ಪರ್ಸೆಂಟ್ ವರೆಗೂ ಡೌನ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಸೊ ಈ ರೀತಿ ರಿಯಾಕ್ಷನ್ ಬರ್ಲಿಕ್ಕೆ ಏನಾದರೂ ಸ್ಪೆಷಲ್ ಕಾರಣ ಇದೆಯಾ? ಆ ವಿಚಾರಕ್ಕೆ ನಾವು ಬರೋದಾದ್ರೆ, ನೀವು ಇಲ್ಲಿ ನೋಡಬಹುದು, I T index slides over two percent as U S inflation data signals slower rate cuts. So inflation data ಬಗ್ಗೆ ಕೆಲವೊಂದು ನೆಗೆಟಿವ್ ಅಪ್ಡೇಟ್ಗಳು ಬರ್ತಾ ಇದಾವೆ. ಎಸ್ಪೆಷಲಿ ಅಮೆರಿಕದ ಇನ್ಫ್ಲೇಷನ್ ಡೇಟಾ, ನಮ್ಮ ಇಂಡಿಯಾದಲ್ಲ, ಅಮೆರಿಕದ ಇನ್ಫ್ಲೇಷನ್ ಡೇಟಾ ಬಗ್ಗೆ ನೋಡಬಹುದು. ಜೊತೆಗೆ Asia stocks retreat as U S inflation data fuels rate outlook concerns. ಅಂದ್ರೆ ನಿಮ್ಗೆ ಗೊತ್ತಿದೆ, ರೇಟ್ ಕಟ್ ಸ್ಲೋ ಆದಷ್ಟು I T sector come back ಮಾಡ್ಲಿಕ್ಕೆ ಸಮಯ ತಗೊಳ್ಳುವಂತ ಚಾನ್ಸಸ್ ಜಾಸ್ತಿ ಇದೆ. ಇದ್ರ ಬಗ್ಗೆ ಈಗಾಗಲೇ ನಾನು ಪದೇ ಪದೇ ಸುಮಾರು ವಿಡಿಯೋಗಳಲ್ಲಿ ಮೆನ್ಷನ್ ಮಾಡಿದ್ದೀನಿ. ಯಾಕಂದ್ರೆ ನಮ್ಮ I T sector ನ ಮೆಜಾರಿಟಿ ರೆವೆನ್ಯೂ ಅಮೆರಿಕದಿಂದನೇ ಬರೋದ್ರಿಂದ ಅವುಗಳಿಗೆ ಬಿಗ್ ಇಂಪ್ಯಾಕ್ಟ್ ಆಗ್ತಾ ಇದೆ ಅಲ್ಲಿ ಸ್ಲೋ ಡೌನ್ ಇರೋದು. ಹಾಗಾಗಿ ರೇಟ್ ಕಟ್ ಆದ್ರೆ ಅವುಗಳಿಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತ. ಸೊ ರೇಟ್ ಕಟ್ ಎಕ್ಸ್ಪೆಕ್ಟೇಷನ್ ಮೇಲೆ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಲಾಸ್ಟ್ ಟೂ ಮೀಟಿಂಗ್ ಅಲ್ಲೂ ಕೂಡ ರೇಟ್ ಕಟ್ ಆಗಿತ್ತು. ಆದ್ರೆ ಈ ಸಲ ಮೀಟಿಂಗ್ ಅಲ್ಲಿ ರೇಟ್ ಕಟ್ ಆಗೋಲ್ಲ ಅನ್ನೋದ್ರ ಬಗ್ಗೆ ಈಗಾಗಲೇ last ten days back update ಬಂದಿದೆ. ಹಾಗಾಗಿ ಇದು ಇದಕ್ಕೆ ರಿಯಾಕ್ಷನ್ ಬಂತ ಖಂಡಿತ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗ್ತಿಲ್ಲ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ. ಯಾಕಂದ್ರೆ ಈಗಾಗಲೇ ಈ ರೀತಿಯ ರಿಯಾಕ್ಷನ್ ಬಂದಿತ್ತು ಟೆನ್ ಡೇಸ್ ಬ್ಯಾಕ್. ಅವತ್ತೇ ಹೇಳಿದ್ರು, ನಾವು ಇನ್ಫ್ಲೇಷನ್ ನೋಡ್ತಾ ಇದೀವಿ, ರೇಟ್ ಕಟ್ ಮಾಡಕ್ಕೆ ಆತರ ಏನ್ ಮಾಡೋದಿಲ್ಲ ಅಂತ ಸಿಗ್ನಲ್ ಕೊಟ್ಟಿದ್ರು ಫೆಡ್ ಪೊವೆಲ್ ಅವರು. ಹಾಗಾಗಿ ಇದೇನು ಅನ್ಎಕ್ಸ್ಪೆಕ್ಟೆಡ್ ಅಲ್ಲ, ಈಗ ಡಿಸೆಂಬರ್ ಮೀಟಿಂಗ್ ಅಲ್ಲಿ ರೇಟ್ ಕಟ್ ಆಗಲ್ಲ ಅನ್ನೋದು. ಹಾಗಾಗಿ ಇದನ್ನು ಇವತ್ತು ಪ್ರಾಪರ್ ಕಾರಣ ಅಂತ ಹೇಳಕ್ಕೆ ಕಷ್ಟ ಅಂತಾನೆ ಹೇಳ್ಬೋದು. ಬಟ್ ಸ್ಟಿಲ್ ಒಂದಷ್ಟು ಕಾಂಟ್ರಿಬ್ಯೂಷನ್ ಅಂತೂ ಇದ್ದೇ ಇರುತ್ತೆ. ಜೊತೆಗೆ ಹೇಗಾಗುತ್ತೆ ಅಂತಂದ್ರೆ, ಅದೇನು ಹೇಳ್ತಾರಲ್ಲ, ಬಾವಿಗೆ ಬಿದ್ರೆ ಆಳಿಗೊಂದ್ ಕಲ್ಲು ಅಂತ ನಮ್ಮ ಕನ್ನಡದಲ್ಲಿ ಚೆನ್ನಾಗಿ ಹೇಳ್ತಾರೆ ಅದನ್ನ ಗಾದೆ. ಆ ರೀತಿ ಆಗಿದೆ ಇವತ್ತು ಮಾರ್ಕೆಟ್ ಅಲ್ಲಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಅದು ರಷ್ಯಾದಿಂದ ಬಂದಂತ ನ್ಯೂಸ್ಗೆ ಬಿತ್ತೋ ಯಾವ್ದಕ್ ಬಿತ್ತೋ, ಬಟ್ ಕಾರಣಗಳಂತೂ ಸಾಕಷ್ಟಿದ್ದಾವೆ ಕೊಡೋದಕ್ಕೆ. ಬಟ್ I T sector ಬಿದ್ದಿರೋದಕ್ಕೆ ಬಹುಶಃ ಇದನ್ನ ರೇಟ್ ಕಟ್ಗೆ ಲಿಂಕ್ ಮಾಡ್ತಿರ್ಬೋದು ಅನಲಿಸ್ಟ್ಸ್. ಹಾಗೆ ಇನ್ನು ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗೋದು ಡಿಸೆಂಬರ್ ಹನ್ನೊಂದನೇ ತಾರೀಕು. ಅವಾಗೂ ಗೊತ್ತಾಗುತ್ತೆ ಯಾವ ರೀತಿ ಇನ್ಫ್ಲೇಷನ್ ಅಲ್ಲಿ ಚೇಂಜ್ ಆಗಿದೆ ಅಂತ. ಬಟ್ ಅದಕ್ಕೆ ಮುಂಚೆನೆ ಮೀಟಿಂಗ್ ಕೂಡ ಇದೆ, ಅದು ಕೂಡ ಮ್ಯಾಟರ್ ಆಗುತ್ತೆ. ಇನ್ನು ಎನರ್ಜಿ ಫೆಸಿಲಿಟೀಸ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅಂತಂದ್ರೆ ಏನಾದ್ರು ಕ್ರೂಡ್ ಆಯಿಲ್ ಅಲ್ಲಿ ರಿಯಾಕ್ಷನ್ ಇದೆಯಾ ಅಂತ ನೋಡಿದ್ರೆ ಅಲ್ಲೂ ಕೂಡ ಏನಂತ ಬಿಗ್ ರಿಯಾಕ್ಷನ್ ಇಲ್ಲ. ನಂತರ ನಾವು ಗ್ಲೋಬಲ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ಅಬ್ಸರ್ವ್ ಮಾಡೋದಾದ್ರೆ ಇಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ನೋಡಬಹುದು. ಯುರೋಪಿಯನ್ ಮಾರ್ಕೆಟ್ಸ್ ಎಲ್ಲಾನು ಕೂಡ ಗ್ರೀನ್ ಅಲ್ಲೇ ಟ್ರೇಡ್ ಆಗ್ತಿದೆ, ಅಲ್ಲೇನು ನೆಗೆಟಿವ್ ರೆಸ್ಪಾನ್ಸ್ ಇಲ್ವೇ ಇಲ್ಲ. ಹಾಗೆ ನೋಡಿದ್ರೆ ಏಷ್ಯನ್ ಮಾರ್ಕೆಟ್ಸ್ ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ ಅಂತ ಹೇಳ್ಬೋದು. ಯುರೋಪಿಯನ್ ಮಾರ್ಕೆಟ್ಸ್ ಅಂತೂ ಈಗಲೂ ಕೂಡ ಚೆನ್ನಾಗಿ ಟ್ರೇಡ್ ಆಗ್ತಿದೆ, ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಓವರ್ ಆಲ್ ನಾವು ಕಾರಣಗಳನ್ನ ನೋಡೋದಾದ್ರೆ ಬಹುಶಃ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ರಷ್ಯಾದಿಂದ ಬಂದಂತ ನ್ಯೂಸ್ ಮಾಡಿರ್ಬೋದು. ಹಾಗೆ ಇನ್ನೊಂದಷ್ಟು ಕಾಂಟ್ರಿಬ್ಯೂಷನ್ ಬಹುಶಃ ಇನ್ಫ್ಲೇಷನ್ ಡೇಟಾ ಮೇಲಿನ ಎಕ್ಸ್ಪೆಕ್ಟೇಷನ್ ಮೇಲೆ ರೇಟ್ ಕಟ್ ಆಗಲ್ಲ ಅನ್ನೋದ್ರ ಮೇಲೆ I T sector ಅಲ್ಲಿ ದೊಡ್ಡ ಮಟ್ಟದ ಪ್ರಾಫಿಟ್ ಬುಕ್ಕಿಂಗ್ ಕೂಡ ಕಂಡು ಬಂದಿರಬಹುದು. ನೋಡೋಣ ಇವತ್ತು ಎಫ್ ಐ ಎಸ್ ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ ಅಂತ. ನಿನ್ನೆ ಮೊನ್ನೆ ಅಂತೂ ನೆಟ್ ಬೈಯರ್ಸ್ ಆಗಿದ್ರು, ಇವತ್ತೇನು ನೆಟ್ ಸೆಲ್ಲರ್ಸ್ ಆಗಿದ್ದಾರಾ ಬೈಯರ್ಸ್ ಆಗಿದ್ದಾರಾ ನೋಡೋಣ ಲೇಟರ್ ಡೇಟಾ ರಿಲೀಸ್ ಆದ್ಮೇಲೆ. ಸೊ ಮೇಜರ್ ಆಗಿ ಈ ಎರಡು ಕಾರಣಗಳು ಇದ್ದಾವೆ. ಇನ್ನು ಸಣ್ಣ ಪುಟ್ಟ ಕಾರಣಗಳಂತೂ ಇದ್ದೇ ಇದೆ. ನಾನು ಅವಾಗ್ಲೇ ಹೇಳ್ದಾಗೆ ಬಾವಿಗೆ ಬಿದ್ದವನಿಗೆ ಅಳಗೊಂದ್ ಕಲ್ಲು ಅಂತ ಹೊಡೆದಿರ್ತಾರೆ ಬಿಗ್ ಇನ್ವೆಸ್ಟರ್ಸ್. ಹಾಗಾಗಿ ಮಾರ್ಕೆಟ್ ಬಿದ್ದಿದೆ, ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಈ ರೀತಿ ಈಗಾಗಲೇ ನಾವು ಎರಡು ತಿಂಗಳಿಂದ ಕೂಡ ನೋಡ್ತಾ ಇದೀವಿ. ಜೊತೆಗೆ ಲಾಂಗ್ ಟರ್ಮ್ ಅಲ್ಲಿ ಯಾವತ್ತು ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡೋದು ಅಂತ ನಿಮ್ಗೆ ಈಗಾಗಲೇ ತುಂಬಾ ಚೆನ್ನಾಗಿ ಗೊತ್ತಾಗಿದೆ. ಹಾಗಾಗಿ ಜಸ್ಟ್ ಕಂಪನಿಗಳ ಫಂಡಮೆಂಟಲ್ಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ, ಮಾರ್ಕೆಟ್ ಬಿತ್ತು ಅಂತ ತಲೆ ಕೆಡಿಸ್ಕೊಳ್ಳದೆ. ಮಾರ್ಕೆಟ್ ಬಿದ್ದಾಗ ನಮಗೆ ಗೋಲ್ಡನ್ ಅಪಾರ್ಚುನಿಟಿ ಸಿಗೋದು. ಹಾಗಾಗಿ ಜಸ್ಟ್ ಬಕಪಕ್ಷಿ ತರ ವೆಯ್ಟ್ ಮಾಡ್ತೀರಿ ಒಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.